ಮಂಗಳೂರಿನಲ್ಲಿ ಖಾಸಗಿ ಸಿಟಿ ಬಸ್ ಸಿಬ್ಬಂದಿಗಳ ರಂಪಾಟ ಹೆಚ್ಚಳವಾಗ್ತಾ ಇದೆ. ಟೈಮಿಂಗ್ ಧಾವಂತ ಸಿಕ್ಕ ಸಿಕ್ಕಲ್ಲಿ ರಾದ್ಧಾಂತಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಹೊಡೆದಾಟಗಳು ಕೂಡ ನಡೆಯುವಂತಹ ಘಟನೆಗಳು ನಡೀತಾ ಇದೆ. ಟೈಮಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಬ್ಬಂದಿಗಳಿಂದ ಪದೇ ಪದೇ ಕಿರಿಕಾಗ್ತಾ ಇದೆ. ಇದು ಮಂಗಳೂರಿನಲ್ಲಿ ಆ ಖಾಸಗಿ ಸಿಟಿ ಬಸ್ ಸಿಬ್ಬಂದಿಗಳ ಒಂದು ರಂಪಾಟದ ಕಥೆ. ಆನ್ ಟೈಮಿಂಗ್ಗೆ ಧಾವಂತ, ಸಿಕ್ಕ ಸಿಕ್ಕ ಕಡೆಗಳಲ್ಲಿ ರಾದ್ಧಾಂತಗಳನ್ನು ಮಾಡುವಂಥದ್ದು, ಹೊಡೆದಾಟಗಳನ್ನು ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನು ಟೈಮಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಬ್ಬಂದಿಗಳಿಂದ ಪದೇ ಪದೇ ಕಿರಿಕ್ ಮಾಡಿಕೊಳ್ಳಲಾಗ್ತಾ ಇದೆ. ಬಸ್ ನಿರ್ವಾಹಕರ ಕಿರಿಕ್ನಿಂದಾಗಿ ಸಾರ್ವಜನಿಕರು ಹೈರಾಣಾಗಿ ಹೋಗಿದ್ದಾರೆ. ಇನ್ನು ಟೈಮಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೀದಿ ಬದಿಯಲ್ಲೇ ಬಸ್ ಸಿಬ್ಬಂದಿಗಳು ಒಬ್ಬರಿಗೊಬ್ಬರು ಹೊಡೆದಾಡಿಕೊಂಡಂತಹ ಘಟನೆ ನಡೆದಿದೆ. ಇನ್ನು ಬಸ್ ಸಿಬ್ಬಂದಿಗಳ ಈ ಒಂದು ಹೊಡೆದಾಟ, ಈ ಒಂದು ಜಗಳ, ಈ ಒಂದು ಕಿತ್ತಾಟ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ವೈರಲ್ ಆಗಿತ್ತು. ಇನ್ನು ಬಸ್ ಸಿಬ್ಬಂದಿಗಳ ಈ ಒಂದು ಗಲಾಟೆಯ ವಿಡಿಯೋ ನೋಡಿ ಅನೇಕರು ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಹಲವಾರು ರೂಟ್ಗಳಲ್ಲಿ ಇದು ಪ್ರತಿನಿತ್ಯದ ಗೋಳು, ಒಬ್ಬರ ನಡುವೆ ಒಬ್ಬರ ಪ್ರತಿನಿತ್ಯದ ಗೋಳಿದು. ಇದನ್ನು ನೋಡಿ ನೋಡಿ ನಮಗೂ ಸಾಕಾಗಿ ಹೋಗಿದೆ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಮಾಡಿಕೊಂಡು ರಸ್ತೆಯಲ್ಲಿ ಹೊಡೆದಾಡಿ ನಮ್ಮ ಬುದ್ಧಿವಂತರ ಜಿಲ್ಲೆಯಲ್ಲಿ ಇದಕ್ಕೊಂದು ಕಪ್ಪು ಚುಕ್ಕೆ ಎನಿಸ್ತಾ ಇದ್ದಾರೆ. ನಾವು ಈ ಸಾರ್ವಜನಿಕರು ಏನು ಹೇಳ್ತಾ ಇದ್ದಾರೆ ಅಂದರೆ, ಇಂಥ ಒಂದು ಅನಗತ್ಯ ಕಾಂಪಿಟೇಷನು ಅಥವಾ ಒಂದು ಪೈಪೋಟಿಯಿಂದಾಗಿ ಜನಸಾಮಾನ್ಯರು ರಸ್ತೆ ಬದಿಯಲ್ಲಿರುವ ದಾರಿ ಹೋಕರು ಇರ್ಬೋದು, ಪ್ರಯಾಣಿಕರು ಇರ್ಬೋದು, ಅಥವಾ ಟೂ ವೀಲರ್ಸ್ ಇರ್ಬೋದು, ಅಥವಾ ಕಾರಿನವರು ಅನಗತ್ಯ ಒಂದು ಆಕ್ಸಿಡೆಂಟ್ ಆಗುವ ಒಂದು ಚಾನ್ಸಸ್ ಇದ್ದು, ನಿನ್ನೆ ಅಷ್ಟೇ ಒಂದು ಪಂಪ್ವೆಲ್ ಸರ್ಕಲ್ ಇದೇ ಥರ ಎರಡು ಬಸ್ಸುಗಳು ಒಡನೆ ಓಡಾಡಿಕೊಂಡು ಒಂದನ್ನೊಂದು ಓವರ್ಟೇಕ್ ಮಾಡ್ತಾ ಇದ್ದದಕ್ಕೆ ನಾನು ನಿನ್ನೆ ಬಸ್ಸು ಮಾಲಕರಿಗೆ ವಿಷಯ ತಿಳಿಸಿದ್ದು, ಅದಕ್ಕೊಂದು ಕ್ರಮ ಕೈಗೊಂಡಿದ್ದಾರೆ. ಈ ದಕ್ಷಿಣ ಕನ್ನಡ ಜಿಲ್ಲೆ ಯಾವ ಚಾಲಕ ಮಾಲಕರು ಒಂದು ಪರ್ಮನೆಂಟ್ ನೌಕರರಲ್ಲ, ಇದು ಇವತ್ತು ಬಿಟ್ಟರೆ ಇನ್ನೊಂದು ಬಸ್ಸಿಗೆ ಹೋಗ್ತಾರೆ. ಮತ್ತು ಹೆಚ್ಚಿನ ಬಸ್ಸಿನ ಮಾಲಕರು ಒಬ್ಬರು ಅಥವಾ ಎರಡು ಸಿಂಗಲ್ ಓನರ್ಸು ಅಥವಾ ಡಬಲ್ ಓನರ್ಸು. ಈ ಒಂದು ಕಾರಣ ಇಟ್ಟುಕೊಂಡು ಇದನ್ನು ಅಡ್ವಾಂಟೇಜ್ ಆಗಿ ಡ್ರೈವರು ಕಂಡಕ್ಟರ್ ತಗೊಳ್ತಾ ಇದ್ದಾರೆ. ದಯವಿಟ್ಟು ನಾವು ಜಿಲ್ಲಾಡಳಿತದಲ್ಲಿ ಏನು ಕೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ಇನ್ನೂ ಒಂದು ಹೊಡೆದಾಟ ಬಡಿದಾಟಗಳು ಈ ಟೈಮಿಂಗ್ಸ್ ವಿಚಾರದಲ್ಲಿ ಆಗಬಾರ್ದು. ಏನು ಸಮಸ್ಯೆಗಳಿದ್ದರೂ ಸಾರಿಗೆ ಇಲಾಖೆ ಮತ್ತು ಟ್ರಾಫಿಕ್ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಮತ್ತು ನಮ್ಮ ಬಸ್ಸು ಮಾಲಕರು ಕೂತು ಇದನ್ನು ಚರ್ಚಿಸಿ ಇಂಥದ್ದಕ್ಕೆ ಕಡಿವಾಣ ಹಾಕಬೇಕಂತೇಳಿ ಸಾರ್ವಜನಿಕರ ಪರವಾಗಿ ಕಡ್ಡಾಯವಾಗಿ ನಾನು ಒತ್ತಾಯ ಮಾಡ್ತೀನಿ.
ಏನೋ ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ ಯಾವ ರೀತಿಯಾಗಿ ಆ ಎರಡು ಬಸ್ಗಳ ಚಾಲಕರು, ನಿರ್ವಾಹಕರು ಒಬ್ಬರಿಗೊಬ್ಬರು ಅದು ಕೂಡ ರೌಡಿಗಳ ರೀತಿಯಲ್ಲಿ ಹೊಡೆದಾಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಇದರಿಂದ ಯಾರ್ಯಾರು ಬಸ್ನಲ್ಲಿ ಪ್ರಯಾಣವನ್ನು ಮಾಡ್ತಾ ಇದ್ದಾರೆ ಪ್ರಯಾಣಿಕರು, ಅವರ ಗೋಳನ್ನು ಕೇಳೋರು ಯಾರು ಕೂಡ ಇಲ್ಲದಂತಾಗ್ಬಿಟ್ಟಿದೆ. ಯಾಕಂದರೆ ರಸ್ತೆ ಮಧ್ಯದಲ್ಲಿ ಕಾರನ್ನು, ವೆಹಿಕಲ್ಗಳನ್ನು ನಿಲ್ಲಿಸ್ಕೊಂಡು, ಬಸ್ಗಳನ್ನು ನಿಲ್ಲಿಸಿಕೊಂಡು ಬೇರೆ ಆ ಒಂದು ಪ್ರಯಾಣಿಕರಿಗೂ ಕೂಡ ಸಮಸ್ಯೆ ಉಂಟು ಮಾಡುವಂತಹ ಕೆಲಸವನ್ನು ಇವ್ರು ಮಾಡ್ತಾ ಇದ್ದಾರೆ.